ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ.
ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂಗೆ ಡಿಲೇ ಆಗಿ ಕ್ವಶನ್ ಪೇಪರ್ ಬಂದಿದೆ ಅಂತ ಆ, ಆರೋಪ ಇದೆ.
ಹಾಂ.
ಅದ್ರ ಬಗ್ಗೆ ಏನು ಹೇಳ್ತೀರಾ ತಾವು?
ಏನಿಲ್ಲ ಸರ್, ನಾವು ಬೆಳಗ್ಗೆ ಟ್ರೆಜರಿಗೆ ಏಳುವರೆ ಗಂಟೆಗೆ ನಮ್ಮೆಲ್ಲ ಮಾರ್ಗಾಧಿಕಾರಿಗಳು, ಎಲ್ಲ ಎಸ್ ಎಲ್ ಸಿ ನೋಡಲ್ ಅಧಿಕಾರಿಗಳು, ಆ, ಎಲ್ಲ ಪೊಲೀಸ್ ಸಿಬ್ಬಂದಿಗಳು, ನಾವು ಎಲ್ಲ ಟ್ರೆಜರಿಗೆ ಹೋದಾಗ ಪೂರ್ವ ತಯಾರಿ ಮಾಡಿಕೊಂಡು ಎಂಟು ಗಂಟೆಗೆ ಟ್ರೆಜರಿಯನ್ನು ಓಪನ್ ಮಾಡಬೇಕಾಗಿತ್ತು. ಎಂಟು ಹದಿನೈದು ಇಪ್ಪತ್ತು ಗಂಟೆಗೆ ಟ್ರೆಜರಿ ಸಿಬ್ಬಂದಿ ಓಪನ್ ಮಾಡಲಿಕ್ಕೆ ಹೋದಾಗ ಅದು ಓಪನ್ ಆಗಲಿಲ್ಲ. ಟ್ರೆಜರಿಯಲ್ಲಿ ಅದು ಕಮ್ಮಾರ್ ಅಂತಕ್ಕಂಥ, ಹುಬ್ಬಳ್ಳಿ ಕಮ್ಮಾರ್ ಅಂತಕ್ಕಂಥ ಒಂದು ಲಾಕರ್ ಇತ್ತು ಟ್ರೆಜರಿನಲ್ಲಿ, ಅದು ಸರಿಯಾಗಿ ಓಪನ್ ಆಗಲಿಲ್ಲ. ಭಾಳ ಚಾವಿ ಹಾಕಿ ಹಾಕಿ ಟ್ರೆಜರಿ ಆಫೀಸರ್ ಎಲ್ಲ ಪ್ರಯತ್ನ ಮಾಡಿದರು. ಆಮೇಲೆ ನಂತರ ಟ್ರೆಜರಿ ಆಫೀಸರ್ನು ಬಂದರು, ಅವರು ಓಪನ್ ಮಾಡಿದರು, ಅವ್ರಿಗೂ ಓಪನ್ ಆಗಲಿಲ್ಲ. ಆಮೇಲೆ ನಾವೆಲ್ಲ ನಮ್ಮ ಮೇಲಾಧಿಕಾರಿಗಳಿಗೆ ಎಲ್ಲರೂ ವರದಿ ಮಾಡಿದ್ವಿ. ತಹಶೀಲ್ದಾರ್ ಸರ್ ಇದ್ರು, ನಾವಿದ್ದೀವಿ, ಟ್ರೆಜರಿ ಆಫೀಸರ್ ಇದ್ರು, ಎಲ್ಲರೂ ಕೂಡ ಓಪನ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದಾಗ ಆ, ಕೊನೆಗೆ ಆ, ಒಂಬತ್ತು ನಲವತ್ತ ಆ, ನಲವತ್ತೈದಕ್ಕೆ ಅದು ಓಪನ್ ಆಯಿತು. ನಲವತ್ತು ನಲವತ್ತೈದಕ್ಕೆ ಇಮಿಡಿಯೇಟ್ ಓಪನ್ ಆದ ತಕ್ಷಣ ಎಲ್ಲವನ್ನ ಪ್ರಶ್ನೆ ಪತ್ರಿಕೆಯನ್ನು ಪ್ರಥಮ ಪ್ರಥಮ ಭಾಷೆಯ ಪ್ರಶ್ನೆ ಪತ್ರಿಕೆಯನ್ನು ಆ, ಇಪ್ಪತ್ತೈದನೇ ತಾರೀಕಿನ ಪ್ರಶ್ನೆ ಪತ್ರಿಕೆಯನ್ನು ಓಪನ್ ಮಾಡಿದ್ವಿ. ಎಲ್ಲ ಕಟ್ ಮಾಡಿ ಶಾರ್ಟ್ ಔಟ್ ಮಾಡಿ ದೂರ ಇರ್ತಕ್ಕಂಥ ಕೇಂದ್ರಗಳಿಗೆ ಬೇಗನೆ ಕಳಿಸಿ ವಾಹನ ವೇಗವಾಗಿ ಹೋಗಿ ಅಲ್ಲಿ ಮೊದಲು ಪ್ರಶ್ನೆ ಪತ್ರಿಕೆಯನ್ನು ಕೊಡುವ ವ್ಯವಸ್ಥೆ ಮಾಡಿದ್ವಿ. ಸಮೀಪದ ಕೇಂದ್ರಗಳಿಗೆ ನಂತರದಲ್ಲಿ ಆದ್ಯತೆ ಕೊಟ್ಟು ನಾವು ಪ್ರಶ್ನೆ ಪತ್ರಿಕೆಯನ್ನು ಕೊಡಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ. ಅಷ್ಟರಲ್ಲಿ ಬೆಂಗಳೂರಿನ ನಮ್ಮ S L C board director ಸಹಿತ ನಮ್ಗೆ ಗಮನಕ್ಕೆ ತಂದಿದ್ವಿ. ಅವರು ನಮ್ಮ ಜೊತೆ ಮಾತಾಡಿದ್ರು. ಏನ್ ಮಾಡ್ತಾ ಇದ್ದೀರಿ ನೀವು, ಏನ್ ಕ್ರಮ ಕೈಗೊಳ್ತಾ ಇದ್ದೀರಿ, ಲೇಟ್ ಆಗಿರುತ್ತೆ ಅಂತ ಹೇಳಿದಾಗ, ಇಲ್ಲ ಸರ್, ಅಲ್ಲಿ ಕ್ವಶನ್ ಪೇಪರ್ ಎಷ್ಟು ಲೇಟ್ ಆಗ್ತದೋ ಅಷ್ಟು ಲೇಟ್ ಆಗಿರ್ತಕ್ಕಂಥ ಆನ್ಸರ್ ಪೇಪರ್ನ ಆಮೇಲೆ ಕಲೆಕ್ಟ್ ಮಾಡ್ತಾರೆ ಅಂತ ಹೇಳಿ ನಾವು ಮಾರ್ಗ ಸೂಚನೆ ಕೊಟ್ಟಿವಿ. ಉದಾಹರಣೆಗೆ ಐದು ನಿಮಿಷ ಲೇಟ್ ಆಗಿದ್ರೆ ಐದು ನಿಮಿಷ ನಂತರದಲ್ಲಿ ಇಸ್ಕೊಡ್ರಿ, ಹತ್ತು ನಿಮಿಷ ಲೇಟ್ ಆಗಿ ಪ್ರಶ್ನೆ ಪತ್ರಿಕೆ ಮುಟ್ಟಿದ್ರೆ ಆ ಮಕ್ಕಳಿಗೆ ಹತ್ತು ನಿಮಿಷ ಹೆಚ್ಚಿಗೆ ಬರಲಿಕ್ಕೆ ಅವಕಾಶ ಕೊಡ್ರಿ, ಹದಿನೈದು ನಿಮಿಷ ಲೇಟ್ ಆಗಿ ಪ್ರಶ್ನೆ ಪತ್ರಿಕೆ ಮುಟ್ಟಿದ್ರೆ ಹದಿನೈದು ನಿಮಿಷದ ನಂತರ ಅವರಿಗೆ ಬರೆಯುವವರಿಗೆ ಹದಿನೈದು ನಿಮಿಷ ಹೆಚ್ಚಿಗೆ ವೇಳೆ ಕೊಟ್ಟು ಹದಿನೈದು ನಿಮಿಷ ಆದ ನಂತರ ಹೆಚ್ಚಿಗೆ ಹೆಚ್ಚಿನ ಅವಧಿ ಆದ ನಂತರನೇ ಅವ್ರ ಕಡೆಯಿಂದ ಉತ್ತರ ಪತ್ರಿಕೆಯನ್ನು ಪಡೆದುಕೊಳ್ಳಿ ಅಂತ ಸೂಚನೆ ಕೊಟ್ಟಿವಿ. ಯಾವುದೇ ಐತರ ಘಟನೆ ಆಗಲಾರ್ದೆ ಐದು ಹತ್ತು ಹದಿನೈದು ನಿಮಿಷ ಹೆಚ್ಚು ಕಡಿಮೆ ಆದಲ್ಲಿ ಆ ಮಕ್ಕಳಿಗೆ ಹೆಚ್ಚಿನ ಅವಧಿಯನ್ನು ಕೊಟ್ಟು ಬರೀಲಿಕ್ಕೆ ನಾವು ಅವಕಾಶವನ್ನ ಮಾಡಿಕೊಟ್ಟಿವಿ. ಈಗ ನಿನ್ನೆ ಇವತ್ತು ಮತ್ತೆ ನಾನು ಪರೀಕ್ಷೆ ಮುಗಿದ ತಕ್ಷಣ ಟ್ರೆಜರಿಗೆ ಹೋಗಿದ್ದೆ. ಟ್ರೆಜರಿಗೆ ಹೋಗಿ ಅಲ್ಲಿ ಟ್ರೆಜರಿ ಆಫೀಸರ್ ಜೊತೆ ಮಾತಾಡಿದೆ. ಮುಂದಿನ ಪೇಪರ್ದಲ್ಲಿ ಈ ತರ ಆಗಬಾರ್ದು, ಅದೇನಾಗಿದೆ ಟೆಕ್ನಿಕಲ್ ಎಲ್ಲ ತೋರಿಸ್ಕೊಡ್ರಿ ಟೆಕ್ನಿಕಲ್ ಆಗಿ, ಆಮೇಲೆ ಅದಕ್ಕೆ ಏನು ಆಯಿಲ್ ಗೇಲ್ ಹಾಕಬೇಕು, ಆಮೇಲೆ ಹ್ಯಾಂಡ್ಸ್ ಆನ್ ಟ್ರೈನಿಂಗು, ಅದು ತೆಗೆದು ಹಾಕೋದು ಮಾಡೋ ಹಾಗೆ ಪ್ರಾಕ್ಟೀಸ್ ಮಾಡಿವಿ ಸರ್ ನಾವೆಲ್ಲ. ಈಗ ಅದನ್ನ ಐದಾರು ಸಲ ತೆಗೆದಿವಿ, ಐದಾರು ಸಲ ಹಾಕಿವಿ, ಈಗೇನು ತೊಂದರೆ ಇಲ್ಲ. ನಾ ಬೆಳಿಗ್ಗೆ ಬಂದ ತಕ್ಷಣ ಎಂಟಕ್ಕೆ ಆ ಲಾಕನ್ನು ಓಪನ್ ಮಾಡಿ ಒಳಗಿನ ಲಾಕನ್ನು ಓಪನ್ ಮಾಡಲಾರ್ದ ನಿಯಮಾನುಸಾರ ನಾವು ಬೇಗನೆ ತೆಗೆದುಕೊಟ್ಟು ಮುಂದಿನ ಐದು ಪೇಪರ್ಗಳಿಗೆ ಸರಿಯಾದ ವೇಳೆಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತೀವಿ ಅಂತ ಹೇಳಿದ್ರು. ಆ ಪ್ರಕಾರ ನಾವು ಸುರಕ್ಷಿತವಾಗಿ ಬೇಗನೆ ಹೋಗಿ ಅದೆಲ್ಲ ಮಕ್ಕಳಿಗೆ ಸರಿಯಾದ ವೇಳೆಯಲ್ಲಿ ಮುಟ್ಟಿಸೋ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದಾಗ ಅವರು ಎಲ್ಲ ಒಪ್ಕೊಂಡ್ರು. ಅವರು ಇನ್ನೊಂದು ಇನ್ನೊಮ್ಮೆ ಈ ಥರ ಆಗೋದಿಲ್ಲ, ನಾವು ಸರಿಯಾಗಿ ಮ್ಯಾನೇಜ್ ಮಾಡ್ತೀವಿ ಅಂತ ಹೇಳಿ ಟ್ರೆಜರಿ ಅವ್ರು ಹೇಳಿದರು. ಅದಕ್ಕೆ ಟ್ರೆಜರಿ ಅವ್ರ ಕಡೆಯಿಂದ ಸ್ವಲ್ಪ ಅದು ಲಾಕ್ ಅಟಗಾಸ್ಬಿಟ್ಟಿತ್ತು. ಅದಕ್ಕೆ ಆ ಚಿತ್ತ ಖಜಾನೆ ಸಿಬ್ಬಂದಿಗಳಿಗೆ ಅದನ್ನು ಓಪನ್ ಮಾಡಲಿಕ್ಕೆ ಸರಿಯಾಗಿ ಆ, ಆಗಲಿಲ್ಲ. ಮುಂದಿನ ಸಲ ಈ ಥರ ಆಗದಾಗಿ ಹೋಗುತ್ತೆ ಅಂತ ಹೇಳಿದಾಗ thank you.
ಎಲ್ಲಾದರೂ ಕ್ವಶನ್ ಪೇಪರ್ ಔಟ್ ಆಗಿರೋದು ಆ, ಇಲ್ಲ ಡಿಬಾರ್ ಆಗಿರೋದು ಏನೋ
ಇಲ್ಲ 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 ಏನೂ ಇಲ್ಲ. ಕ್ವಶನ್ ಔಟ್ ಆಗಿಲ್ಲ, ಡಿಬಾರ್ ಆಗಿಲ್ಲ. ನಾವು ಎಲ್ಲೆಲ್ಲಿ ಸ್ವಲ್ಪ ಪಬ್ಲಿಕ್ ಇತ್ತು ನಾಲ್ಕು ಕಡೆ ಎಲ್ಲ ನಾವು ಪಿ ಎಸ್ ಐ ಹೇಳಿದ್ವಿ, ಸಿ ಪಿ ಎಸ್ ಐ ಹೇಳಿದ್ವಿ, ಪಿ ಎಸ್ ಐನೇ ಕಳಿಸಿದ್ರು, ಸಿಬ್ಬಂದಿ ಎಲ್ಲ ಕಳಿಸಿದ್ರು. ಅಲ್ಲಿ ಮುಂದಿನ ಪೇಪರ್ಕ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಗಳನ್ನು ಒದಗಿಸ್ರಿ ಅಂತ ನಾವು ಮನವಿ ಮಾಡಿದ್ವಿ. ಪಿ ಎಸ್ ಐ ಸರ್ ಸ್ವತಃ ಬಂದು ನಿಂತು ಸುತ್ತಮುತ್ತ ಸ್ವಲ್ಪ ಪಬ್ಲಿಕ್ ಇತ್ತು, ಅದನ್ನೆಲ್ಲ ಹೊರಗೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಮುಂದಿನ ಪರೀಕ್ಷೆದಲ್ಲಿ ಅಲ್ಲಿ ಆ ರೀತಿ ಆಗದ ಹಾಗೆ ಕಟ್ಟುನಿಟ್ಟಿನ ಕ್ರಮ ಮಾಡಿದ್ವಿ. ಎಲ್ಲ ಪ್ರಥಮ ಭಾಷೆ ಪರೀಕ್ಷೆ, ಒಂದನೇ ಪರೀಕ್ಷೆ ಇಪ್ಪತ್ತೈದು ತಾರೀಕಿಗೆ ಪ್ರಥಮ ಭಾಷೆ ಇತ್ತು. ಪ್ರಥಮ ಭಾಷೆ ಪರೀಕ್ಷೆ ಯಶಸ್ವಿಯಾಗಿದೆ. ನಮ್ಮಲ್ಲೆಲ್ಲ ಆನ್ಸರ್ ಶೀಟು ಎಲ್ಲ ಆಫೀಸ್ಗೆ ಬಂದಿದ್ದು, ಅವರೆಲ್ಲ ನಾವು ಪ್ಯಾಕ್ ಮಾಡಿ ಕಲೆಕ್ಟ್ ಮಾಡಿ ಡಿಸ್ಟಿಕ್ ಆಫೀಸ್ ಕಳಿಸಿದ್ವಿ ಅಂತ ಹೇಳ್ತೀವಿ.
ಈಗ ಪರೀಕ್ಷೆ ಬರೆದು ವಿದ್ಯಾರ್ಥಿಗಳು ಬರೋದು ಲೇಟ್ ಆದ ತಕ್ಷಣ ಸಾರ್ವಜನಿಕರು ಆಕ್ರೋಶ ಮ- ಮಾಡ್ಲಿಲ್ವಾ? ಯಾಕೆ ಲೇಟ್ ಆಗ್ತಿದೆ ವಿದ್ಯಾರ್ಥಿಗಳು ಬರೋದಕ್ಕೆ? ಅವ್ರಿಗೆ ಗೊತ್ತಿರಲ್ಲ, ವಿದ್ಯಾರ್ಥಿಗಳು ಒಳಗಡೆ ಇರ್ತಾರೆ, ಅವರು ಗೇಟಲ್ಲಿ ಕಾಯ್ಕೊಂಡಿರ್ತಾರೆ.
ಹ್ಮ್
ಒಂದು ಮೂವತ್ತಾದ ತಕ್ಷಣ ವಿದ್ಯಾರ್ಥಿಗಳು ಬಂದಿಲ್ಲ.
ಹ್ಮ್
ಕೆಲವೊಂದು ಕಡೆ ಅರ್ಧ ಗಂಟೆ ಲೇಟ್ ಆಗಿದೆ, ಅರ್ಧ ಎರಡು ಎರಡು ಗಂಟೆವರೆಗೂ ಪರೀಕ್ಷೆ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಆವಾಗ
ಇಲ್ಲ, ಪರೀಕ್ಷೆ ಮಾಡಕ್ಕೆ ಅವಕಾಶ ಹಂಗಿರೋದಿಲ್ಲ. ಕ್ವಶನ್ ಪೇಪರ್ ಬಂದು ಪಾಲಕರಿಗೆ ಗೊತ್ತಿರೋದಿಲ್ಲ ಯಾವಾಗ ಬರ್ತಾವ ಯಾವಾಗಿಲ್ಲ ಅಂತ ಹೇಳಿ. ನಾವು ಆಕ್ಚುಲಿ ನಾವು ಒಂಬತ್ತು
ಹಂಗಲ್ಲ ಸರ್, ನಾನು ಕೇಳ್ತಾ ಇರೋದು ಒಂದೂವರೆಗೆ ಮಗು ಹೊರಗೆ ಬರಬೇಕಾಗಿತ್ತು.
ಹ್ಮ್
ಒಂದೂವರೆ ಆದ್ರೂ ಎರಡು ಪೌಣೆ ಎರಡು ಆದ್ರೂ ಮಗು ಹೊರಗಡೆ ಬಂದಿಲ್ಲ ಅಂದಮೇಲೆ ಅವ್ರೇನಾದ್ರೂ ಎಲ್ಲಾದ್ರೂ ಇಂಥ ಘಟನೆಗಳು ನಡೆದಿದೆಯಾ ಅಂತ?
ಹ್ಮ್ ಇಲ್ಲ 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 ಇಲ್ಲ, ಏನಿಲ್ಲ ನಡೆದಿಲ್ಲ.
ಏನ್ ನಡೆದಿಲ್ಲ. Okay, thank you.
Thank you.
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.